ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ನಾನು, ಈ ಥರ ಜಾರ್ ತರಿಸಿದ್ದೀನಿ, ಮಸಾಲ ಜಾರ್ ಅಂತ ಹೇಳಿ. ಕ್ಲೀನಾಗಿ ವಾಶ್ ಮಾಡಿ ತೆಗೆದಿಟ್ಟಿದ್ದೆ ನಾನು. ಇವತ್ತು ಅದನ್ನ ಮಸಾಲೆಗಳು ಎಲ್ಲ ಹಾಕೋಣ ಬಾಕ್ಸಲ್ಲಿ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಥರ ನಾನೇ ಮೊದಲೇ ಅಂದ್ಕೊಂಡೆ, ಯಾಕಂದರೆ ಇಷ್ಟೊಂದು ಜಾರ್ಸ್ ಇದೆ ಅಂದರೆ ಬಾಕ್ಸಸ್ ಎಲ್ಲ ತುಂಬ ಇದ್ದಾವೆ. ಅಂದರೆ ಈ ಒಂದು ಕಂಟೈನರ್ನಲ್ಲೇ ನಾವು ಇಷ್ಟಕ್ಕೊಂದು ಐಟಮ್ನ ಹಾಕ್ತೀನ ಇಷ್ಟು ಬಾಕ್ಸಲ್ಲಿ ಅಂದ್ಕೊಂಡೆ. ಬಟ್ ಹಾಕ್ತಾ ಹಾಕ್ತಾ ನಾನು ಇನ್ನೂ ಸಾಲ್ಟೇಜ್ ಆಯ್ತು ಬಾಕ್ಸ್ಗಳು, ಆ ಥರ ಆಯಿತು. ತುಂಬ ಅಂದರೆ ಎಲ್ಲದು ಐಟಮ್ಸು ಅಂದರೆ ಮಸಾಲ ಐಟಮ್ಸ್ ಆಗಿರ್ಬೋದು, ಒಗ್ಗರಣೆಗೆ ಬೇಕಾದಂಥ ಐಟಮ್ಸ್ ಆಗಿರ್ಬೋದು, ಎಲ್ಲ ಒಂದೇ ಕಡೆ ಸಿಗುತ್ತೆ ನಮಗೆ ಈ ಥರ ಜಾರಲ್ಲಿ ಹಾಕೋದ್ರಿಂದ. ಅಲ್ಲೊಂದು ಇಲ್ಲೊಂದು ಆ ಬಾಕ್ಸ್ ಈ ಬಾಕ್ಸಲ್ಲಿ ಅಂತ ಒಬ್ಬೊಬ್ಬರು ಕೆಲವೊಬ್ಬರು ಮಸಾಲೆ ಬಾಕ್ಸ್ ಕೂಡ ಯೂಸ್ ಮಾಡ್ತಾರೆ. ನಂದು ಕೂಡ ಇದೆ ಮಸಾಲೆ ಬಾಕ್ಸು, ಸ್ಟೀಲಿನ ಬಾಕ್ಸ್ ಇದೆ, ಓಕೆನಾ, ಸ್ಟೀಲಿನ ಬಾಕ್ಸ್ ಇದೆ. ಅದರಲ್ಲಿ ಈ ಥರ 7 ಬಾಕ್ಸು ಅಥವಾ 9 ಬಾಕ್ಸು ಈ ಥರದಲ್ಲಿ ಸ್ಟೀಲಿನ ಬಾಕ್ಸ್ ಇದೆ ಮಸಾಲ ಬಾಕ್ಸು. ಬಟ್ ಅದರಲ್ಲಿ ಎಲ್ಲವನ್ನೂ ಹಾಕ್ಲಿಕ್ಕೆ ಆಗಲ್ಲ, ಮತ್ತು ಎಕ್ಸ್ಟ್ರಾ ಕವರ್ಗಳಾಗಲಿ ಅಥವಾ ಎಕ್ಸ್ಟ್ರಾ ಬಾಕ್ಸ್ಗಳಲ್ಲಿ ಹಾಕ್ಕೋಬೇಕಾಗಿತ್ತು. ಅದಕ್ಕೆ ನಾನು ಅಷ್ಟು ಒಂದೇ ಕಡೆ ಇರುತ್ತೆ ಮಸಾಲ ಐಟಮ್ಸ್ ಆಗಿರ್ಬೋದು, ಒಗ್ಗರಣೆ ಐಟಮ್ಸ್ ಆಗಿರ್ಬೋದು, ಎಲ್ಲ ಒಂದೇ ಸೈಡ್ ಇರುತ್ತೆ, ಒಂದರಲ್ಲೇ ಇರುತ್ತೆ, ನಮಗೆ ಬೇಗ ಕೈಗೆ ಸಿಕ್ಬಿಡುತ್ತೆ ಅಂತೇಳಿ ಈ ಥರ ಬಾಕ್ಸ್ ತರಿಸಿದ್ದೆ. ಪ್ರತಿಯೊಂದನ್ನು ನೀಟಾಗಿ ನಾನು ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆಲ್ಮೋಸ್ಟ್ ಅಲ್ಲಿ ಮನೇಲೇ ಇದ್ದವು ಮಸಾಲೆ ಐಟಮ್ ಎಲ್ಲ ಜಾಸ್ತಿ, ಹಾಗಾಗಿ ಯಾವ ಕೆಲವೊಂದು ಇದ್ದಿಲ್ವೋ ಅದನ್ನು ಸ್ವಲ್ಪ ಮಸಾಲೆಗಳನ್ನು ತೊಗೊಂಬಂದೆ. ತೊಗೊಂಬಂದು ಈ ಥರ ಬಾಕ್ಸಲ್ಲಿ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಕೊತ್ತಂಬರಿ ಕಾಳು, ಮೆಂತ್ಯಕಾಳು, ಜೀರಿಗೆ ತೊಗೊಂಬಂದು ನೀಟಾಗಿ ಅದನ್ನೆಲ್ಲ ಸಾಣಿಸ್ಕೊಂಡು ಅಂದರೆ ಕ್ಲೀನ್ ಮಾಡಿಕೊಂಡು ಬಾಕ್ಸಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಥರ ಸಿಂಗಲ್ ಸಿಂಗಲ್ ಪ್ಯಾಕೆಟಲ್ಲಿ ತೊಗೊಂಬಂದಿದ್ದೆ. ಲವಂಗ ಆಗಿರ್ಬೋದು, ಆಮೇಲೆ ಮಸಾಲೆ ಐಟಮ್ ಚಕ್ರ ಮಗ್ಗಿ ಆಗಿರ್ಬೋದು, ಚಕ್ಕೆ, ಲವಂಗ, ಜೀರಿಗೆ, ಗಸಗಸೆ ಆಗಿರ್ಬೋದು, ಆಮೇಲೆ ಈ ಥರ ಮಸಾಲೆ ಐಟಮ್ ತುಂಬಾ ಇರುತ್ತೆ. ಅದನ್ನು ನಾವು ಒಂದು ಸಿಕ್ಕರೆ ಒಂದು ಸಿಗಲ್ಲ ಕೈಗೆ, ಆ ಥರ ಆಗಿಬಿಡುತ್ತೆ. ಈ ಥರ ನಾವು ನೀಟಾಗಿ ಬಾಕ್ಸಲ್ಲಿ ಅರೇಂಜ್ ಮಾಡ್ಕೊಂಡ್ವಿ ಅಂತ ಹೇಳಿದರೆ ಒಂದೇ ಬಾಕ್ಸಲ್ಲಿ, ಇದು ಟ್ರಾನ್ಸ್ಪರೆಂಟ್ ಇರೋದ್ರಿಂದ ಬೇಗ ನಮಗೆ ಕೈಗೆ ಸಿಗುತ್ತೆ ಅಂಥೇಳಿ ಈ ಥರ ಕಂಟೈನರನ್ನು ನಾನು ತರಿಸ್ಕೊಂಡಿದ್ದೀನಿ.
ಈ ಥರ ಚಕ್ರ ಮಗ್ಗಿ ಅಂಥೇಳಿ ಇದು ಕೂಡ ನಾನು ಹಾಗೆ ಹಾಕ್ಕೊತಿದ್ದೀನಿ. ಯಾವುದನ್ನು ಜಾಸ್ತಿ ಪುಡಿ ಮಾಡಿ ಪೌಡ್ರ್ ಮಾಡಿ ಆ ಥರ ಹಾಕಿಲ್ಲ. ಯಾಕಂತೇಳಿದರೆ ಅದು ಸಾಂಬಾರಿಗೆ ಹಾಕೋಕ್ಕೆ ಅದು ಬೇರೆ ಮಸಾಲೆ ಪುಡಿನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬಟ್ ಇದು ಅಂದರೆ ಪಲಾವ್ಗೆ ಅದಕ್ಕೆ ಇದಕ್ಕೆ ಅಂತ ಬೇಕಾಗುತ್ತೆ ಎಕ್ಸ್ಟ್ರಾ ಮಸಾಲ, ಫ್ರೆಶ್ ಆಗಿರುವಂಥ ಮಸಾಲನ ರೆಡಿ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಈ ಥರ ಗಟ್ಟಿ ಮಸಾಲೆಗಳನ್ನೇ ಇಟ್ಕೊತಾ ಇದ್ದೀನಿ ನೋಡಿ. ಇದು ಕೂಡ ಚಕ್ಕೆ ಕೂಡ ಚೆನ್ನಾಗಿತ್ತು. ಅಂದರೆ ಇದು ಕಟ್ ಮಾಡಿದ್ದಿಲ್ಲ, ಇಡೀ ಪೀಸ್ ಹಾಗೆ ಇತ್ತಲ್ವ, ಹಾಗಾಗಿ ಇದನ್ನ ಸ್ವಲ್ಪ ಕಟ್ ಮಾಡಿ ಮಾಡಿ ಪೀಸ್ ಮಾಡಿಕೊಂಡು ಬಾಕ್ಸಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಥರ ಎಲ್ಲ ಮಸಾಲೆಗಳನ್ನು ಹಾಕಿ ನಾವು ಸಾಂಬಾರು ಪೌಡ್ರನ್ನ ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಬರೀ ಸಾಂಬಾರಿಗೆ ಅಂತಲ್ಲ, ಪಲ್ಯಗಳಿಗಾಗಿರ್ಬೋದು, ಒಗ್ಗರಣೆಗಾಗಿರ್ಬೋದು, ಎಲ್ಲದಕ್ಕೂ ಯೂಸ್ ಆಗುತ್ತೆ ಅದು ಮಸಾಲೆ ಪೌಡರು. ಅದ್ರ ಜೊತೆ ಈ ಥರ ಎಕ್ಸ್ಟ್ರಾ ಮಸಾಲಗಳು ಕೂಡ ಬೇಕಾಗುತ್ತೆ. ಈ ಮಸಾಲ ಬಾಕ್ಸನ್ನು ಫ್ಲಿಪ್ಕಾರ್ಟ್ನಲ್ಲಿ ತರಿಸಿದ್ದೆ ನಾನು. 213 ಅಂದರೆ 213 ರೂಪಾಯಿಗೆ ಈ ಮಸಾಲ ಬಾಕ್ಸನ್ನ ತರಿಸಿದ್ದೆ. ಇಷ್ಟೇ, ಎಷ್ಟು ಇದ್ರೂ ಇನ್ನೂ ಬೇಕಾಗುತ್ತೆ ಮನೆಗೆ ಐಟಮ್ಸ್ ಹಾಕಲಿಕ್ಕೆ. ಅಂದರೆ ಮಸಾಲೆ ಐಟಮ್ ಆಗಿರ್ಬೋದು, ಆಮೇಲೆ ಈ ಥರ ಡೆಕೋರೇಷನ್ ಐಟಮ್ ಆಗಿರ್ಬೋದು, ಎಲ್ಲದೂ ಬೇಕಾಗುತ್ತೆ. ಮನೆ ಅಂದಮೇಲೆ ಎಲ್ಲದೂ ಬೇಕಾಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗೆ ಹೊಸ ಹೊಸ ಡಿಸೈನ್ಸ್ ಥರ ಇರುವಂಥ ವಸ್ತುಗಳನ್ನು ತೊಗೊಂಡ್ವಿ ಅಂದರೆ ಅದರಲ್ಲಿ ಬೇಗ ಎಲ್ಲದೂ ರೆಡಿ ಮಾಡಿ, ಅಂದರೆ ಅರೇಂಜ್ ಮಾಡಿ ಇಡೋದು ತುಂಬ ಒಂದು ಖುಷಿ ಅನಿಸುತ್ತೆ ಹೆಣ್ಮಕ್ಳಿಗೆ.
ನೋಡಿ, ಕೊನೆಯದಾಗಿ ಈ ಥರ ರೆಡಿ ಆಯಿತು. ತುಂಬ ಖುಷಿ ಆಯಿತು ನನಗೂ ಕೂಡ, ಯಾಕಂದರೆ ಎಲ್ಲದೂ ಐಟಮ್ಸು ಒಂದೇ ಕಡೆ ಸಿಗುತ್ತೆ. ಮಸಾಲ ಐಟಮು, ಒಗ್ಗರಣೆ ಐಟಮು ಎಲ್ಲದೂ ಕೂಡ ಒಂದೇ ಕಡೆ ಸಿಗುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಇದು ಒಂಥರ. ಅಂದರೆ ಅದು ಇದು ಹುಡುಕಾಡೋ ಬದಲು ಎರಡೆರಡು ಮೂರು ಮೂರು ಬಾಕ್ಸ್ ಬೇರೆ ಬೇರೆ ಕಡೆ ಇಟ್ಟರೆ ನಾವು ಬೇಗ ಸಿಗಲ್ಲ ಐಟಮ್ಸು. ಇದನ್ನೆಲ್ಲ ನಾವು ಅಡುಗೆ ಮಾಡುವಾಗ ಬೇಗ ಕೈಗೆ ಸಿಕ್ಬಿಡುತ್ತೆ ಎಲ್ಲದು ಒಂದೇ ಸಲ. ತುಂಬ ಇಷ್ಟ ಆಯಿತು ಬಾಕ್ಸ್ ಇದು, ತುಂಬ ಚೆನ್ನಾಗಿದೆ. ಓಕೆ, ಇದ್ರ ಜೊತೆ ಟಿಫನ್ಗೆ ದೋಸೆ ಮಾಡಿದ್ದೆ ನಾನು. ಅಂದರೆ ಪಡ್ಡು ಮಾಡಿದ್ದೆ, ಪಡ್ಡಿನ ಹಿಟ್ಟು ಉಳಿದಿತ್ತು, ಹಾಗಾಗಿ ಇದನ್ನೇ ದೋಸೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮಾಮೂಲು ದೋಸೆ ಆದರೆ ಅದಕ್ಕೆ ಮತ್ತೆ ಚಟ್ನಿ ಪಲ್ಯ ಎಲ್ಲ ರೆಡಿ ಮಾಡಬೇಕಾಗುತ್ತೆ ಅಂತ ಹೇಳಿ ಈ ಥರ ಇದರಲ್ಲೇ ಹಿಟ್ಟಲ್ಲೇ ಈರುಳ್ಳಿ ಟೊಮಾಟೊ ಹಾಕ್ಕೊಂಡು ಹಾಗೆ ದಪ್ಪದಾಗಿ ಬ್ರೆಡ್ ದೋಸೆ ಥರ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಮೇಲೆ ಇದಕ್ಕೆ ಸಬ್ಬೆ ಸೊಪ್ಪು ಹಾಕಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಈರುಳ್ಳಿ, ಟೊಮಾಟೊ ಮತ್ತು ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಇದಕ್ಕೆಂದರೆ ಫಸ್ಟೇ ಮೊದಲೇ ಹಾಕಿ ಉಪ್ಪು ಹಾಕಿ ಕಲಸಿಟ್ಟಿರ್ತೀವಿ, ಅದ್ರ ಜೊತೆ ಇನ್ನೊಂದು ಸ್ವಲ್ಪ ಟೊಮಾಟೊ ಅದೆಲ್ಲ ಹಾಕಿರ್ತೀವಲ್ವ, ಹಾಗಾಗಿ ನಾನು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ.
ಇದು ಕೂಡ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ದೋಸೆದು. ಈರುಳ್ಳಿ ಟೊಮೆಟೊ ಹಾಕಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಏನಪ್ಪ ಅಂತೇಳಿದರೆ ಇದು ತೆಳ್ಳಗೆ ಬರೋಲ್ಲ, ದಪ್ಪನಾಗೇ ಮಾಡ್ಕೋಬೇಕು ದೋಸೆ ಇದನ್ನು. ಇದ್ರ ಜೊತೆ ಸಬ್ಬೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದರೆ ಟೇಸ್ಟ್ ತುಂಬ ಸಖತ್ತಾಗಿರುತ್ತೆ. ಆಮೇಲೆ ಇಷ್ಟು ನಾವು ಹಾಕಿ ಅದಕ್ಕೆ ಸೊಪ್ಪುಗಳೆಲ್ಲ ಟೊಮೆಟೊ, ಈರುಳ್ಳಿ, ಸೊಪ್ಪು, ಇದ್ರ ಜೊತೆ ಕ್ಯಾರೆಟ್ ಸಹ ಹಾಕ್ಬೋದು. ಅಷ್ಟೆಲ್ಲ ಹಾಕಿ ನಾವು ಮಾಡ್ಕೊಂಡ್ವಿ ಅಂತೇಳಿದರೆ ಪಲ್ಯ ಮಾಡುವಂಥ ಅವಶ್ಯ ಇರಲ್ಲ. ಮೇಯ್ನಾಗಿ ಚಟ್ನಿ ಇಲ್ಲ ಅಂದ್ರೂ ನಡೆಯುತ್ತೆ. ಸಾಂಬಾರಿತ್ತು ಅಂತೇಳಿದರೆ ಬರೀ ಸಾಂಬಾರು ದೋಸೆ ಎಲ್ಲ ತಿನ್ಬೋದು. ಈ ಥರ ದಪ್ಪನಾಗೆ ಹಾಕ್ಕೊತಾ ಇದ್ದೀನಿ ನಾನು ದೋಸೆನ. ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ ಇದು ತೆಳ್ಳಗೆ ಬರಲ್ಲ ದೋಸೆ, ದಪ್ಪನಾಗಿಯೇ ಬ್ರೆಡ್ ದೋಸೆ ಥರ ಮಾಡ್ಕೋಬೇಕು. ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿದ್ದೆ ನಾನಿವತ್ತು. ಆಮೇಲೆ ಇದ್ರ ಜೊತೆ ಎಲ್ಲ ಕೆಲಸ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡಿಕೊಂಡು ಮತ್ತು ಮಕ್ಕಳ ಸ್ನಾನ, ಬಟ್ಟೆಗಳು ಎಲ್ಲ ರೆಡಿ ಮಾಡಿಕೊಂಡು ಸ್ವಲ್ಪ ಊರಿಗೆ ಹೋಗೋದಿತ್ತು. ಹಾಗಾಗಿ ಬೇಗ ಕೆಲಸ ಎಲ್ಲ ಮುಗಿಸಿದೆ. ಊರಿಗೆ ಹೋಗ್ತಾ ಇದ್ದೀವಿ, ಅಂದರೆ ಅಮ್ಮನೂರಿಗೆ ಹೋಗ್ತಾ ಇದ್ದೀವಿ. ಮಕ್ಕಳಿಗೆಲ್ಲ ಒಂಚೂರು ರಜೆ ಇರೋದ್ರಿಂದ ಈ ಕ್ರಿಸ್ಮಸ್ ರಜೆ ಕೊಟ್ಟಿದ್ದಾರೆ, ಹಾಗಾಗಿ ಹೋಗೋಣ ಅಂತ ಹೇಳಿ ತುಂಬ ದಿನ ಆಗಿತ್ತು ಹೋಗ್ದೇನೆ, ಹೋಗಿ ಬರೋಣ ಅಂತ ಹೇಳಿ ರೆಡಿಯಾಗಿದ್ವಿ. ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನು ನಾವು ಕೂಡ ರೆಡಿಯಾಗಿ ಹೊರಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ತೆಳ್ಳನ್ ದೋಸೆ ಮಾಡ್ತೀವಲ್ವ, ಅದು ಒಂಥರ ಟೇಸ್ಟ್ ಆದರೆ ಇದು ಒಂಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿ ಮಾಡೋದು ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮಕ್ಕಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ ಈ ಥರ ದೋಸೆ ಮಾಡಿಕೊಟ್ರೆ. ಅದ್ರ ಜೊತೆ ನಾವು ಕ್ಯಾರೆಟ್ ಆಗಿರ್ಬೋದು, ಬೀಟ್ರೋಟ್ ಆಗಿರ್ಬೋದು ತುರಿದಾಕಿ ಕೂಡ ಮಾಡ್ಕೋಬೋದು. ಈ ಹಿಟ್ಟಿನ ಜೊತೆ ಮಿಕ್ಸ್ ಮಾಡಿಕೊಂಡು ಈ ಥರ ದಪ್ಪ ದೋಸೆನ ಬ್ರೆಡ್ ದೋಸೆ ಥರ ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದ್ರ ಮೇಲೆ ನಾನು ಕಡಲೆ ಪುಡಿ ಹಾಕ್ತಾಯಿದ್ದೀನಿ. ಕಡಲೆ ಪುಡಿ ಜೊತೆಗೆ ಸ್ವಲ್ಪ ಕಡಲೆ ಪುಡಿ ಹಾಕಿ ಇದ್ರ ಜೊತೆಗೆ ಎಣ್ಣೆ ಹಾಕ್ಕೋಬೋದು, ಅಥವಾ ಇದ್ರ ಬದಲಾಗಿ ನೀವು ಖಾರದ ಪುಡಿ ಸಹ ಹಾಕೋಬಹುದು, ಅದು ಕೂಡ ಚೆನ್ನಾಗಿರುತ್ತೆ. ಅಂದರೆ ಏನಪ್ಪ ಅಂತೇಳಿದ್ರೆ ಕಡಲೆ ಪುಡಿ ಆದರೆ ಟೇಸ್ಟ್ ಒಂಚೂರು ಡಿಫ್ರೆಂಟಾಗಿರುತ್ತೆ, ಇದೇ ಬೇರೆ ಟೇಸ್ಟ್ ಆಗುತ್ತೆ, ಖಾರ ಪುಡಿದೇ ಬೇರೆ ಟೇಸ್ಟ್ ಆಗುತ್ತೆ.
ಆಯಿತು, ಇವಾಗ ಟಿಫನ್ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತಾಯಿದ್ದೀವಿ. ರೆಡಿಯಾಗಿ ಇವಾಗ ಊರಿಗೆ ಹೊರಡಬೇಕು. ನೋಡಿ, ಏನು ಮಾಡಿದರೂ ಕೇಳಲ್ಲ ಇವಳು. ಜಡೆ ಹೆಣ್ಕೊಂಡು ಹಾಕೋ, ಸಿಕ್ಕಾಗ್ತೇವೆ ಹೇರ್ಸ್ ಎಲ್ಲ ಅಂತ ಹೇಳಿದರೆ ಹೆಣ್ಕೊಂಡು ಹಾಕ್ಕೊತ ಇಲ್ಲ. ಹೀಗೆ ಮಾಮೂಲಾಗಿ ರಬ್ಬರ್ ಬ್ಯಾಂಡ್ ಹಾಕ್ಕೊಂಡಿದ್ದಾಳೆ. ಬಸ್ಸಲ್ಲಿ ಗಾಳಿಗೆ ಜಾಸ್ತಿ ಕೂದಲೆಲ್ಲ ಹಾಳಾಗ್ತವೆ, ಡ್ಯಾಮೇಜ್ ಆಗ್ತವೆ ಅಂತ ಹೇಳಿದರೆ ಕೇಳಲ್ಲ. ಇವ್ರದ್ದು ರೆಡಿ ಆಗೋದೇ ಒಂದು ಟೈಮ್ ತೊಗೊಂಬಿಡುತ್ತೆ. ಬೇಗ ರೆಡಿ ಆಗೋಲ್ಲ, ಬೇಗ ಹೊರಡಲ್ಲ. ಇವ್ರನ್ನ ರೆಡಿ ಮಾಡಿಕೊಂಡು ಹೋಗೊಂಬರ್ರಿ, ಟೈಮ್ ಆಯಿತು ಟೈಮ್ ಆಯಿತು ಅಂತ ರೆಡಿಯಾಗಿ ಕರ್ಕೊಂಡು ಹೊರಡೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಆ ಥರ ಆಗಿಬಿಡುತ್ತೆ. ತುಂಬ
ಓಕೆ, ಫೈನಲಿ ಇವಾಗ ರೆಡಿಯಾಗಿ ಹೊರಟಿದ್ದೀವಿ ಊರಿಗೆ.
ಬೇಗ ಮುಗಿಸಲ್ಲ ರೆಡಿ ಆಗೋದೆಲ್ಲ. ರೆಡಿ ಆಗೋದು, ಬಟ್ಟೆ ರೆಡಿ ಮಾಡ್ಕೊಳ್ಳೋದು, ನನಗೆ ಆ ಡ್ರೆಸ್ ಬೇಡ ಈ ಡ್ರೆಸ್ ಬೇಡ ಅಂತೇಳಿ ತುಂಬ ಲೇಟ್ ಮಾಡ್ತಾರೆ. ಆಯಿತು, ಬೇಗ ಬೇಗ ರೆಡಿ ಮಾಡಿಕೊಂಡು ಹೊರಡಿಸ್ಕೊಂಡು ಇವ್ರನ್ನ ಅಂತೂ ಹೊರಗಡೆ ರೆಡಿ ಆಗ್ತಾಯಿದ್ದೀವಿ, ಹೊರಡ್ತಾ ಇದ್ದೀವಿ. ಓಕೆ, ಫೈನಲಾಗಿ ಇವಾಗ ಊರಿಗೆ ಬಂದ್ವಿ. ಬಂದಮೇಲೆ ಅಕ್ಕನ ಮಕ್ಕಳು ಸಹ ಬಂದಿದ್ದರು. ಅಂದರೆ ಅಕ್ಕ ಅಕ್ಕನ ಮಕ್ಕಳು ಕೂಡ ಬಂದಿದ್ದಾರೆ. ಅವ್ರದ್ದು ಸ್ಕೂಲ್ ರಜೆ, ಕಾಲೇಜ್ ರಜೆ ಇತ್ತು ಅಂತ ಹೇಳಿ ಬಂದಿದ್ದರು ಅವರು ಕೂಡ. ನಾವು ಹೀಗೆ ಒಂದು ಹೋದರೆ ಅವರು ಬರ್ತಾರೆ, ನಾವು ಹೋಗ್ತೀವಿ. ಅಷ್ಟು ಒಂದೇ ಸಲ ಭೇಟಿ ಆದಾಗ ಆಗುತ್ತೆ ಅಂತೇಳಿ ಅಷ್ಟರು ಒಂದೇ ಸಲನೇ ಹೋಗ್ತೀವಿ ಮಾತಾಡಿಕೊಂಡು. ಮತ್ತು ಇಲ್ಲಾಂದರೆ ನಾವು ಅವ್ರ ಊರಿಗೆ ಹೋಗ್ಬೇಕು, ಇಲ್ಲ ಅವರು ನಮ್ಮ ಊರಿಗೆ ಬರಬೇಕು, ಮತ್ತು ಅಲ್ಲಿಂದ ಇಲ್ಲಿ ಅಮ್ಮ ಮನೆಗೆ ಬರಬೇಕು, ಈ ಥರ ಆಗುತ್ತೆ ಅಂಥೇಳಿ ಅಕ್ಕ ನಾನು ಕೂಡ ಇಬ್ಬರು ಒಂದೇ ಸಲ ಮಾತಾಡಿಕೊಂಡು ನಾವು ಬರೋ ಟೈಮಿಗೆ ಅವಳು ಬರ್ತಾಳೆ, ಅವಳು ಬರೋ ಟೈಮಿಗೆ ನಾನು ಬರ್ತೀನಿ ನೋಡಿಕೊಂಡು ಇಬ್ಬರು ಒಂದಿನ ಇದ್ದು ಹೋಗ್ತೀವಿ. ಈ ಕಡೆ ನಮ್ಮಮ್ಮ ಹೋಳ್ಗೆ ಮಾಡಿದ್ದಾರೆ ಊಟಕ್ಕೆ. ಹೋಳ್ಗೆ, ಅನ್ನ, ಸಾಂಬಾರು, ಕೋಸಂಬರಿ, ಪಲ್ಯ ಈ ಥರ ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡಿದರು. ನಾವು ಊರಿಂದ ಬಂದ ತಕ್ಷಣವೇ ಎಲ್ಲ ಅಡುಗೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ರೆಡಿ ಮಾಡಿಟ್ಟಿದ್ರು. ಬಂದ ತಕ್ಷಣ ನಾವು ಹಾಗೆ ಟೀ ಕುಡಿದು ಊಟ ಮಾಡಿ.
ಓಕೆ, ಇವಾಗ ಊಟ ಎಲ್ಲ ಮುಗಿದ್ಮೇಲೆ ಸಾಯಂಕಾಲದಿಂದ ಹೊಲಕ್ಕೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀವಿ. ತುಂಬ ದಿನ ಆಗಿತ್ತು ಹೊಲಕ್ಕೆ ಹೋಗದೇನೆ, ಹೊಲಕ್ಕೆ ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀವಿ.
ಎಲ್ಲ ಒಂದು ನಾಲ್ಕು ಅಂಗಳ.
ಎದಕ್ಕೆ?
ಮಂಡಕ್ಕಿ ಖಾರ ತಿನ್ನಕ.
ಖಾರ ಮಂಡಕ್ಕಿ ಪೇಪರ್ ತಗೊಂಡ್ರೆ ಸಾಕು ಮತ್ತೆ.
ಪೇಪರ್ ಇಲ್ಲ ಅಂತೆ.
ಆಯ್ತು.
ಹಾಂ.